ಸ್ನೇಹಿತರೆ ನೋಡಿ, ನಿಮಗೇನಾದರೂ ಗೊಂಬೆಗಳೆಲ್ಲ ಬೇಕು ಅಂತ ಅನಿಸಿದ್ರೆ ದಸರಾಗೆ ತುಂಬ ವಿಶೇಷವಾಗಿ ನೋಡಿ ಇಲ್ಲಿ ಎಲ್ಲ ಥರದ್ದು ಗೊಂಬೆಗಳು ಕೂಡ ಇದೆ ನೋಡಿ. ನೀವು ಯಾವ ರೀತಿ ಗೊಂಬೆಗಳನ್ನೆಲ್ಲ ಇಷ್ಟಪಡ್ತೀರಾ ನೋಡಿ, ಆ ಥರದ್ದೆಲ್ಲ ಇದೆ ನೋಡಿ. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಎಲ್ಲ ಥರದ್ದು ಕಾಣಿಸ್ತಿದೆ ನೋಡಿ. ಅಂಬಾರಿಗಳು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ದಸರಾಗೆ ಬೇಕು ಅಂತ ಬಯಸ್ತಾ ಇರೋವಂಥವ್ರು ನೋಡಿ, ಅರಮನೆಗಳೆಲ್ಲ ಇದೆ, ಪುಟ್ಟ ಪುಟ್ಟ ಅರಮನೆಗಳೆಲ್ಲ. ಮೈಸೂರಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ ನೋಡಿ. ಆಮೇಲೆ ನೋಡಿ ಜಟ್ಕಾ ಬಂಡಿಗಳು ಎಲ್ಲ ಇದೆ ನೋಡಿ. ಇಲ್ಲಿ ನೋಡಿ ಪಟ್ಟದ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂಬಾರಿ ಮೇಲೆ ಕುಂತ್ಕೊಂಡು. ಅದಕ್ಕಿಂತ ನಿಮಗೆ ನೋಡಿ
ಚಂದ ಇದೆ.
ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ಅದರಲ್ಲೂ ನಿಮಗೆ ಶ್ರೀನಿವಾಸ ಮೂರ್ತಿ ಬೇಕು ಅನ್ನೋರು ನೋಡಿ, ವಿಠಲನ ಮೂರ್ತಿಗಳು, ಶ್ರೀನಿವಾಸ ಮೂರ್ತಿಗಳೆಲ್ಲ ಇದೆ ನೋಡಿ. ನಾನು ಇವತ್ತು ಗೊಂಬೆಗಳನ್ನ ಕಲೆಕ್ಟ್ ಮಾಡೋಣ ಅಂತ ಬಂದೆ. ನನಗೆ ಬೇಕಾಗಿರೋದು ಒಂದೆರಡು ಮೂರ್ತಿಗಳು ಬೇಕಾಗಿತ್ತು, ಅದನ್ನು ತಗೊಳ್ಳೋಣ ಅಂತ ಬಂದಿದ್ದೀನಿ. ಆ ಉದ್ದೇಶಕ್ಕೋಸ್ಕರ ಬಂದಿದ್ನಲ್ಲ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ.
இது பாரு.
ನೋಡಿ ಪಟ್ಟದ ಗೊಂಬೆಗಳು, ನೋಡಿ
அது தெரியலையே.
ಕೃಷ್ಣ
அதான் கேலண்டர்ல போன வருஷம் போட்டிருந்தாங்க, அதான் இருக்கும். ஆ, பாம்பு.
ತೊಟ್ಲುಗಳು ಮತ್ತು ಪೀಠಗಳು ನೋಡಿ, ಕಾರ್ತಿಕೇಯ.
வேற மாதிரி இல்லை, நல்லா இல்லை. நம்ம வைக்கிற மாதிரி இல்லை, வேற மாதிரி இருக்கு.
ಸ್ನೇಹಿತರೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಪುಟ್ಟದ ಬೊಂಬೆಗಳು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ನೋಡಿ. ಎಷ್ಟು ಎಲ್ಲಮ್ಮ ತಾಯಿ, ರೇಣುಕಾ ಎಲ್ಲಮ್ಮ ದೇವಿದು, ಪದ್ಮಾವತಿ ಮಹಾಲಕ್ಷ್ಮಿ ನೋಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಬೇಕಾದರೆ ನಿಮಗೆ ತೊಗೊಬೇಕು ಅಂದರೆ ನೋಡಿ, ಇಲ್ಲಿ ಕಡಿಮೆ ಪ್ರೈಸು ಇದೆ, ಜಾಸ್ತಿ ಏನು ಜಾಸ್ತಿ ದುಡ್ಡೇನು ಇವ್ರು ಹೇಳ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಇಲ್ಲಿರೋಂಥ ಪಟ್ಟದ ಬೊಂಬೆಗಳು ಎಲ್ಲ ಚೆನ್ನಾಗಿದೆ ನೋಡಿ. ರಾಜ ರಾಜ ರಾಣಿ ಬೊಂಬೆಗಳು ನೋಡಿ, ತುಂಬ ಚೆನ್ನಾಗಿದೆ
ಏನು ಮನೆದೇನೋ ಇದಾಗಿದೆ.
ನೋಡಿ ಸ್ನೇಹಿತರೆ.
ಪತ್ರಿಗೇನೋ ಪ್ರಾಬ್ಲಮ್. ನನ್ನ ಕನ್ಸಲ್ಲಿ
ಆನೆಗಳದ್ದು
ಇಲ್ಲ, ಅದಕ್ಕೆ ನಮ್ಮ ಅಪ್ಪನ
ನೋಡಿ, ನೋಡಿ ಪಟ್ಟ
ಮೇಡಮ್ ಅಂಗಡಿ ಅದು ಮೂರಿತ್ತ ಅಲ್ಲಿ.
ಇಲ್ಲ ಇಲ್ಲ, ಅವ್ರು ಹೇಳಿಲ್ಲ, ಇಲ್ಲೇ ಹೋಗಿ ಜಾಸ್ತಿ ಇರುತ್ತೆ ಅಂತ ಹೇಳಿ ಕಳಿಸಿದ್ರು ಅಲ್ಲಿ.
ನೋಡಿ ಸ್ನೇಹಿತರೆ, ಎಲ್ಲ ಪುಟ್ಟ ಪುಟ್ಟ ಬೊಂಬೆಗಳು, ಲಕ್ಷ್ಮಿ ಇದು ಎಲ್ಲ ನೋಡಿ. ಪ್ರೈಸ್ ಬಂದು ನೋಡಿ ಸ್ನೇಹಿತರೆ, ಇದು ಪುಟ್ಟ ಲಕ್ಷ್ಮಿದು ಬರೀ ಮುನ್ನೂರೈವತ್ತು ರೂಪಾಯಿಗೆಲ್ಲ ಸಿಗುತ್ತೆ ನೋಡಿ.
ಎಲ್ಲ ಫ್ರೆಶ್, ನಾನು ಯಾವ್ದು ಯೂಸ್ ಮಾಡಲ್ಲ.
ಕಾಣಿಸ್ತಾ ಇರ್ಬೋದು ನಿಮಗೆ, ಬರೀ ಮುನ್ನೂರೈವತ್ತು ರೂಪಾಯಿಗೆ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇದು ಗೊಂಬೆ ಗೂಬೆಗಳು ನೋಡಿ, ಇನ್ನೂರ ಎಪ್ಪತ್ತೈದು ರೂಪಾಯಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಅಷ್ಟೇ
ಅದು ಓಪನ್ ಇಲ್ಲಲ್ವಾ ಮೇಡಮ್ ಇವೆಲ್ಲ?
ನೋಡಿ, ಇದು ಬರೀ ಸಾವಿರದ ಇನ್ನೂರ ಐವತ್ತು ಪಟ್ಟದ ಬೊಂಬೆ. ಅಂದರೆ ರಾಮ ಲಕ್ಷ್ಮಣ ಸೀತಾದೇವಿ ಇರೋವಂಥದ್ದು. ಇಲ್ಲಿ ಕೃಷ್ಣನ ಬೊಂಬೆಗಳು, ಇಲ್ಲಿ ಆನೆ ಅಂಬಾರಿ ಮೇಲಿರೋಂಥ ಆನೆ.
ಅಲ್ಲಿ ಏನ್ ಜಾಸ್ತಿ.
ಇನ್ನು ಇಲ್ಲಿ ವಿಷ್ಣುವಿನ ಮೂಲ ಅವತಾರಗಳು ನೋಡಿ, ಗಣಪತಿದು, ಆಮೇಲೆ ಅಷ್ಟಲಕ್ಷ್ಮಿಯರು ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಅಷ್ಟಲಕ್ಷ್ಮಿಯರು ಪೂರ್ತಿಯಾಗಿದ್ದಾರೆ ಅಷ್ಟಲಕ್ಷ್ಮಿಯರು.
ಎರಡು.
ನೋಡಿ. ಆಮೇಲೆ ದೀಪ ನೋಡಿ, ಮೀನುಗಳು, ತರಕಾರಿಗಳು ನೋಡಿ.
ಒಂದು ಪಾನಿಪುರಿ ಗಾಡಿ, ಒಂದು
ಆಮೇಲೆ ರಂಗೋಲಿಗಳು, ನೋಡಿ, ಸಣ್ಣ ಸಣ್ಣ ರಂಗೋಲಿ ಪ್ಲೇಟ್ಗಳು
ಜೋಳ ನಮ್ ಥರದ್ದಿದೆ ಬೇಕಾ? ನಮ್ ಥರದ್ದಿದೆ ಜೋಳ.
ನೋಡಿ, ಆ ಥರ ಇದೆ. ಆಮೇಲೆ ನೋಡಿ, ಅಲಂಕಾರಕ್ಕೂ ಅಷ್ಟೇ ತುಂಬ ಚೆನ್ನಾಗಿರೋದೆಲ್ಲ ಇದೆ. ಬಂದು ನಿಜ ತಗೊಳ್ಳಿ ನೋಡಿ. ಅದರಲ್ಲಂತೂ ಮಹಾಲಕ್ಷ್ಮಿದಂತೂ ಸೂಪರಾಗಿದೆ ನೋಡಿ. ಆಮೇಲೆ ದೀಪಗಳು ನೋಡಿ, ಡೆಕೋರೇಷನ್ ಮಾಡೋದಕ್ಕೆ ದೀಪಗಳೆಲ್ಲ ಎಷ್ಟು ಚೆನ್ನಾಗಿದೆ. ಸ್ಮಾಲ್ ಸ್ಮಾಲ್ ದೀಪಗಳು ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ಸ್ನೇಹಿತರೆ, ಎಷ್ಟು ಸ್ಮಾಲ್ ಸ್ಮಾಲ್ ದೀಪಗಳು ಕಲೆಕ್ಷನ್ಸ್ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಸ್ಟಿಕ್ಕರ್ ಪ್ಯಾಕೆಟ್ಗಳು, ಆಮೇಲೆ ನೋಡಿ ಬೊಂಬೆಗಳು ನೋಡಿ. ಆಮೇಲೆ ನೀವು ಮನೆಗೆ ಡೆಕೋರೇಷನ್ ಮಾಡೋದಕ್ಕೆ ನೋಡಿ ತೋರಣಗಳು ಅದು ಕೂಡ ಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಇವು ಅಷ್ಟೇ, ಮನೆಗೆಲ್ಲ ನೀವು ಬಾಗಿಲಿಗೆ ತೋರಣ ಎಲ್ಲ ಕಟ್ತೀರಲ್ಲ ನೋಡಿ, ಆ ಥರ ತೋರಣಗಳು, ತುಂಬ ತೋರಣಗಳು ನೋಡಿ. ಆಮೇಲೆ ನೋಡಿ ಅಲಂಕಾರಕ್ಕೆ ತೋರಣಗಳು ಎಷ್ಟು ಚೆನ್ನಾಗಿದೆ ಅಂತ.
ಅಲ್ಲೂ ಐಟಮ್ಸ್ ಇರ್ತಿದ್ದು. ಆಮೇಲೆ ಇದು ತ್ರೀ ಇಯರ್ಸ್ ಇಂದ ಮಾಡಿದ್ದು.
ಇದು ಬರೀ ಐನೂರ ಐವತ್ತು ರೂಪಾಯಿಗೆ ಎಷ್ಟು ಚೆನ್ನಾಗಿರೋ ತೋರಣಗಳು ನೋಡಿ. ನೋಡಿ ಇದು ಅಷ್ಟೇ ನೋಡಿ, ಬಾಗಿಲಿಗೆ ಹಾಕುವಂಥದ್ದು, ಸ್ವಸ್ತಿಕ್ಕು, ಶ್ರೀಕಾರ ಎಲ್ಲ ಇರೋವಂಥದ್ದು
ದಶಾವತಾರ
ನೋಡಿದ್ರಾ.
ಅಂಬಾರಿ
ಆಮೇಲೆ ಪರ್ಸ್ಗಳು ನೋಡಿ, ಡೆಕೋರೇಷನ್ ನೋಡಿ.
ಫ್ರೈ ಮಾಡ್ತೀನಿ.
ಫ್ರೈ ಇಲ್ಲ.
ಆಮೇಲೆ ನೀವು ಡೆಕೋರೇಷನ್ ಮಾಡೋಕ್ಕೆ ನೋಡಿ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
Don't ninety nine point nine nine percent ಮಾತ್ರ ಫ್ರೈ.
ಆಮೇಲೆ ಸ್ಮಾಲ್ ಸ್ಮಾಲ್ ಪೀಸು ಹಾರಗಳು ಅಂದರೆ ನೋಡಿ, ನೀವು ಇವಾಗ ದೇವ್ರುಗಳಿಗೆ ಹಾಕುವಂಥ ಹಾರಗಳಿರ್ಬೋದು, ಸ್ಮಾಲ್ ಸ್ಮಾಲ್ ಡೆಕೋರೇಷನ್ ಮಾಡೋಕ್ಕೆ
ಹಾಂ, ಓಕೆ ಓಕೆ
ಎಷ್ಟು ಚೆನ್ನಾಗಿದೆ ಈ ಹಾರ,
ನಂಬರ್ ತಗೊಳ್ಳಿ
ಹ್ಞೂ
sir.
ಎಷ್ಟು ಚೆನ್ನಾಗಿದೆ ನೋಡಿ.
How many
ಗಣೇಶಂದು ಪೆಂಡೆಂಟ ಸೂಪರಾಗಿದೆ, ಇದಂತೂ ಸಖತ್ತಾಗಿದೆ ಸ್ನೇಹಿತರೆ. ನೋಡಿ ಈ ಥರದ್ದೆಲ್ಲ ಬಂದು ನಿಜ ನೀವು ತಗೊಳ್ಳಿ, ಸಖತ್ತಾಗಿದೆ ನೋಡಿ. ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಇದು ಅಂಗಡಿಗೆ ಬಂದಿದ್ದು, ಬಟ್ ನಿಜ ತುಂಬ ಚೆನ್ನಾಗಿದೆ. ನಾನು ರಾಯರ ಮಠಕ್ಕೆ ಹೋದೆ, ಅದು ರಾಯರ ಮಠದಿಂದ ಈ ಕಡೆ ಆಪೋಸಿಟಲ್ಲಿ ಬರುವಾಗ ನೋಡಿದೆ, ತುಂಬ ಚೆನ್ನಾಗಿದೆ. ನೀವು ಬಂದು ತಗೊಳ್ಳೋದಾದರೆ ತಗೊಳ್ಳಿ, ಒಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ, ಸಖತ್ತಾಗಿದೆ.
ನೋಡಿ, ಹಾರಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಥರದ್ದೆಲ್ಲ ಇದೆ, ಇಲ್ಲಿ ಬಂದು ತಗೊಳ್ಳಿ, ಸರಿನಾ? ನಿಮಗೆಲ್ಲ ಕಡಿಮೆ ರೇಟ್. ನನಗೇನು ಇಷ್ಟ ಅಂದರೆ ಪ್ರತಿ ನೋಡಿ ಇದೆಲ್ಲ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. ಅದರಲ್ಲಿ ಪುಟ್ಟ ಪುಟ್ಟ ಲಕ್ಷ್ಮಿಗಳು. ಆಮೇಲೆ ನೋಡಿ, ಅಷ್ಟಲಕ್ಷ್ಮಿ ನಿಮಗೆ ಬೇಕು ಅಂದ್ರೂ ಒಂದೇ ಕಡೆ ಸಿಗುತ್ತೆ ಅಷ್ಟಲಕ್ಷ್ಮಿ. ಸಂತಾನ ಲಕ್ಷ್ಮಿ ಇರ್ಬೋದು, ಗಜಲಕ್ಷ್ಮಿ ಇರ್ಬೋದು, ಹಾಂ ಎಲ್ಲ ಲಕ್ಷ್ಮಿ ನೋಡಿ, ಎಂಟು ಲಕ್ಷ್ಮಿಯರು ಇದ್ದಾರೆ. ತಗೊಳ್ಳಿ ಬಂದು.
ಚಿನ್ನದ.
ನೋಡಿ, ಇನ್ನು ಮಕ್ಳಿಗೆ ಬೇಕಾಗಿರೋದು ಕೂಡ ಇದೆ ನೋಡಿ. ಮಕ್ಳಿಗೆ ಬೇಕಾಗಿರೋ ಅಂಥದ್ದು ಆಟಿಕೆ ವಸ್ತುಗಳು ಕೂಡ ಸಿಗುತ್ತೆ. ಬನ್ನಿ, ಚೆನ್ನಾಗಿದೆ ನೋಡಿ. ಪಟ್ಟದ ಬೊಂಬೆಗಳು ನೋಡಿ, ರಾಮ ಸೀತೆದು ಎಲ್ಲ ಇದೆ. ಚೆನ್ನಾಗಿದೆ ಒಟ್ಟಿನಲ್ಲಿ. ನೀವು ಬಯಸ್ತಿರೋ ಅಂಥದ್ದು ಎಲ್ಲ ಸಾಮಗ್ರಿಗಳೆಲ್ಲ ಇದೆ ನೋಡಿ. ಮನೆಗೆ ಅಲಂಕಾರ ಮಾಡೋಕ್ಕೆ ದೀಪದ ಸ್ಟ್ಯಾಂಡ್ಗಳೆಲ್ಲ ಬೇಕು ಅಂದ್ರೂ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ನಿಮ್ಗೇನಾದ್ರೂ ಈಗ ನವರಾತ್ರಿಗೆ ವಿಶೇಷವಾಗಿ ಪೂಜೆ ಎಲ್ಲ ಮಾಡಬೇಕು ಅನ್ನುವಾಗ ದೀಪ ಎಲ್ಲ ಬೇಕು ಅಂದರೆ ನೋಡಿ, ಈ ಥರ ದೀಪ ಏನಾದರೂ ತೊಗೊತೀನಿ ಅಂತ ಅಂದರೆ ನೀವು ತೊಗೊಬೋದು. ಬರೀ ಇದು ಸಾವಿರದ ಆರುನೂರ ಐವತ್ತು ರೂಪಾಯಿ ನೋಡಿ. ತುಂಬ ಚೆನ್ನಾಗಿದೆ, ಡೆಕೋರೇಷನ್ ಮಾಡೋಕ್ಕೆಲ್ಲ ಸಕ್ಕತ್ತಾಗಿದೆ ಇದು ನೋಡಿ. ಇದು ಸೂಪರಾಗಿದೆ ನೋಡಿ. ಇದು ನೀವು ಗೋ ಗೋಡೆಗೆ ಹಾಕ್ಬೋದು. ಇದು ಬಂದು ಪ್ರೈಸ್ ಬಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ, ಈ ಥರದ್ದೆಲ್ಲ ತಗೊಳ್ಳಿ ನೋಡಿ. ಡೆಕೋರೇಷನ್ ಮಾಡೋದಕ್ಕೆ ಸ್ಟ್ಯಾಂಡ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಫುಲ್ಲು ಎಲ್ಲ ತುಂಬ ತುಂಬ ಚೆನ್ನಾಗಿದೆ ನೋಡಿ. ಬೊಂಬೆಗಳು, ಮರದ ಬೊಂಬೆಗಳು ನೋಡಿ. ದೀಪದ ಸ್ಟ್ಯಾಂಡ್, ದೀಪಗಳಂತೂ ಸೂಪರಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ಮಾಲ್ ಸ್ಮಾಲ್ ದೀಪಗಳು. ಬರೀ ಇದ್ರ ಬೆಲೆ ಬಂದು ಇನ್ನೂರ ಎಪ್ಪತ್ತು ರೂಪಾಯಿ ಅಷ್ಟೇ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಹಿತ್ತಾಳೆದು ನೋಡಿ. ಇದು ಅಷ್ಟೇ ಸ್ಟ್ಯಾಂಡಿಂಗ್ ದೀಪಗಳು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆಮೇಲೆ ಮನೆಯಲ್ಲಿ ಅಲಂಕಾರಕ್ಕೆ ಇಡೋವಂಥದ್ದು ನೋಡಿ ಮರಗಳು, ನೋಡಿ ಹಸು ಮತ್ತು ಕರುಗಳು, ನೋಡಿ ರಾಧಾಕೃಷ್ಣ, ಆಮೇಲೆ ಶಂಕು ಮೇಲೆ ಕುತ್ಕೊಂಡಿರೋ ಕೃಷ್ಣ, ಅಮ್ಮನವರು, ಆಮೇಲೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಇಟ್ಟಿರೋ ಅಂಥ ಪಾತ್ರೆಗಳು, ಮಕ್ಳುಗಳಿಗೆ ಆಟ ಆಡೋ ಅಂಥದ್ದು
ನಾನು ಏನಾದ್ರು ಬಾಕ್ಸ್
ಎಲ್ಲ ಇದೆ.
ನಾನು ನಾನು ಹೇಳಿದ್ದೀನಿ ನಿಮ್ಗೆ, ಇಲ್ಲೇ ತೋರಿಸಿದ್ದೀನಿ ನಾನು ನಿಮ್ಮ
ಪೀಠಗಳು, ಚಿಕ್ಕ ಚಿಕ್ಕದು ಅರಿಶಿಣ ಕುಂಕುಮದು ನೋಡಿ, ಅರಿಶಿಣ ಕುಂಕುಮ ಕೊಡುವಂಥ ಬಾಕ್ಸ್ಗಳು, ಪಿಲಾಟೆಗಳು ನೋಡಿ, ಆಮೇಲೆ ಸ್ಟ್ಯಾಂಡ್ಗಳು, ಪಿಟಾರದು, ಆಮೇಲೆ ನೋಡಿ ಪಂಚಪಾತ್ರೆ ಉದಾಹರಣೆಗಳು ಚಿಕ್ಕ ಚಿಕ್ಕದು
ಇದು ಒಂದು ಸೈಡ್ ಹಾಕಿದ್ರೆ ನನಗೆ ಫುಲ್ ಪೀಸ್. ಅದಕ್ಕೆ ನಾವು
ನೋಡಿ. ಇನ್ನು ಗೋಡೆಗೆ ಅಲಂಕಾರಕ್ಕೆ ಇಟ್ಟಿರೋ ಅಂಥ ವಸ್ತುಗಳು ನೋಡಿ. ಸ್ಟ್ಯಾಂಡ್ ದೀಪಗಳು ಎಷ್ಟು ಚೆನ್ನಾಗಿದೆ, ನಿಮಗೆ ಕಾಣಿಸ್ತಾ ಇಲ್ಲ ನೋಡಿ. ಈ ರೀತಿ ನೀವು ಸ್ಟ್ಯಾಂಡ್ ಗೋಡೆಗೆ ಅಲಂಕಾರಕ್ಕೆ ನೀವು ಇಟ್ಟು ಹಚ್ಬೋದು ನೋಡಿ. ನೋಡಿ ಎಲಿಫೆಂಟು
ಏನು
ಕಾಣಿಸ್ತಿದೆಯಾ ನೋಡಿ. ಇಲ್ಲಿ ದೊಡ್ಡದು ಅಲಂಕಾರದ ನೋಡಿ.
ಡಾಕ್ಟರ್ ಬಂದವ್ರಿಗೆಲ್ಲ ಇಂಜೆಕ್ಷನ್ ಆಂಟಿಬಯೋಟಿಕ್.
ಆಮೇಲೆ ನಿಮಗೆ ಮರದ ಬೊಂಬೆಗಳು ಎಲ್ಲ ಸಿಗುತ್ತೆ ಒಟ್ಟಿನಲ್ಲಿ ನೋಡಿ,
Nine two four.
ಎಷ್ಟು? Three thousand five hundred.
ಎಲ್ಲ ಥರದ್ದು ಸಿಗುತ್ತೆ ನೋಡಿ.
ನಂಗೆ
ಇಲ್ಲಿ ನೋಡಿ ಪಟ್ಟದ ಬೊಂಬೆಗಳೆಲ್ಲ ಸಿಗುತ್ತೆ
ಅದು ಒಂದು ಸಪ್ರೇಟು.
ನೋಡಿ. ಉರುಳಿಗಳು ಇದೆ,
ಆಮೇಲೆ ಇದು ಎರಡೇ ಪೀಸ್ ಇರೋದು.
ಸರ್, ಮಿಕ್ಸ್ ಮಾಡಬೇಡಿ. ಹಾಗೆ ಇದಾದ್ರೆ ಮತ್ತೆ ಅದು ನಿಮ್ಗೆ ಇದಾಗುತ್ತೆ.
ಎಲ್ಲ ಥರದ್ದು ಬೊಂಬೆಗಳು
ಅದು ಹಾಗೆ ಕೊಡಿ, ಪರವಾಗಿಲ್ಲ. ಬೇಡ, ಒಂದು ಕವರಲ್ಲಿ ಕೊಟ್ಬಿಡಿ, ಹಾಗೆ ಕೊಟ್ಬಿಡಿ. ಇದೆಲ್ಲ ನನ್ನ ನಾತ್ವಾರಿಗ ವಿಕ್ ಸ್ಟ್ಯಾಂಡ್ ತಂದಿದ್ದೆ. ಎಲ್ಲಿಂದ? ನಾತ್ವಾರ್, ರಾಜಸ್ಥಾನ.
ஹலோ, ஆ சொல்லுங்க.
ಈ ಥರದ್ದು ಫ್ಲವರ್ಸ್ಗಳು
ಪಿಚ್ವಾಯ್ ಪೇಂಟಿಂಗು.
ஆ சொல்லுங்க.
ಆಮೇಲೆ ತಂಜಾವೂರಿಂದ ಅದು ಸೆಟ್ಟು, ಕುದುರೆ ಸೆಟ್ಟು ಅದೆಲ್ಲ.
ನೋಡಿ ಎಷ್ಟು ಚೆನ್ನಾಗಿ
ஆ
ಅಲ್ಲಿ ಊರು ತುಂಬ ಇದೆ ತಂಜಾವೂರಲ್ಲಿ.
ஆ
ಅಯ್ಯೋ, ಮನ್ ಮನೆ ಫ್ಯಾಕ್ಟ್ರಿ ಇದೆ ತಗೋತೀವಿ.
எயிட்டி எயிட்டி
ಈ ಥರದನ್ನು ದೇವ್ರ ಮುಂದೆ ಇಡುವಂಥದ್ದು ಡೆಕೋರೇಷನ್ ಇದು ಕವರ್ಸ್ಗಳು.
சரி, பார்க்குறேன். இல்லை, நான் இங்கே மலேசியா
ಇದು ನೂರ ಇಪ್ಪತ್ತೈದು ಅಷ್ಟೆ.
ಇದೇನು ಪ್ಯಾಕ್ ಬೇಡ ಅಂದ್ಬಿಟ್ಟು.
ரெண்டு மணி நேரம்.
ಇನ್ನೊಬ್ರು ಕೊಡಕ್ಕೆ.
ಎಷ್ಟು ಚೆನ್ನಾಗಿದೆ ನೋಡಿ. ಸ್ಮಾಲ್.
ಸರಿ, ಹಾಕೊಡಿ, ಅದು ಸಪ್ರೇಟ್ ಹಾಕೊಡಿ.
ಸುಮ್ಮನೆ ನೀವು ದೇವ್ರ ಮುಂದೆ ಇದನ್ನು ಇಟ್ಟು ದೀಪ.
ಪರವಾಗಿಲ್ಲ, ನಮ್ಮ ಅಮ್ಮಂಗಿದೆ. ಅವರೇ ನನಗೆ ನಿಮ್ಮ ಅಂಗಡಿ ಪರಿಚಯ ಮಾಡಿ ಕೆಳಗಡೆ ತಗೋತಾ ಇದ್ರು.
ಹೌದಾ?
இது ஒரு மூணு மணிக்கு வர சொல்லுவோம்.
ಅದು ಫುಲ್ ಸೆಟ್ ಇದ್ದಿದ್ದೆ ತಗೋತಿದ್ದೆ.
ನನಗೆ ಗೊತ್ತಿಲ್ಲ, ಅವರು ಅವರು ಅಂಗಡಿಯವರು ಅವರು ಅಕ್ಕ ಅವ್ರು ಕೇಳ್ತಾರೆ.
ರಾಮ ಲಕ್ಷ್ಮಣ ಸೀತಾ. ಬರಲ್ಲ. ಇದು ಇದು ಹಂಡ್ರೆಡ್ ರುಪೀಸ್.
ಹ್ಞೂ,
ನಮ್ ಲೋಕೇಶ್ ಅವ್ರು ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿದ್ದಾರೆ.
ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಹ್ಞೂ, ತುಂಬ ಚೆನ್ನಾಗಿದೆ ಅಲ್ಲ ಕಲೆಕ್ಷನ್ಸ್ ಎಲ್ಲ?
ನನ್ ನಾದಿನಿ ಮಗ ಅವನು. ಹಾ,
ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ. ಇದು ಇಷ್ಟು ದಿನದಿಂದ ಓಡಾಡಿದ್ದೀವಿ, ನಮ್ಗೆ ಗೊತ್ತೇ ಇಲ್ಲ ಇಲ್ಲ.
ನಮ್ ಕ್ಲಿನಿಕಲ್ ಕಿಡ್ನಿ ಕಲೆಕ್ಟ್ ಮಾಡ್ತಾ ಇದ್ವಿ.
ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಅದೇ ಸ್ನೇಹಿತರೆ, ಇಲ್ಲಿರೋರೆಲ್ಲ ಹೇಳ್ತಾ ಇದ್ದಾರೆ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ.
ನಮ್ ನಾದಿನಿ ಮಗ. ಹೌದಾ?
ಖಂಡಿತವಾಗ್ಲೂ ನೀವು ಬಂದು ತಗೊಳ್ಳಿ.
ಮತ್ತೆ ನೀವು ಡಿಸ್ಕೌಂಟ್ ಕೊಡ್ತಾ ಇದ್ರು.
ನೋಡಿ ಎಷ್ಟು ಚೆನ್ನಾಗಿದೆ. ಪುಟ್ ಪುಟ್ಟು ಗಣೇಶ, ಪುಟ್ ಪುಟ್ಟು ಲಕ್ಷ್ಮಿ ಕಾಣಿಸ್ತಾ ಇರ್ಬೋದು ನಿಮಗೆ.
ನಾವ್ ಇಲ್ಲಿ ಸ್ಟಾಲ್ ಇಡ್ತೀವಿ ನೋಡಿ ಗೋಕುಲಷ್ಟಮಿಗೆ
ಎಲ್ಲಿ?
ಎಲ್ಲ ಪುಟ್ ಪುಟ್ಟು ಗಣೇಶ, ಲಕ್ಷ್ಮಿ ಸಮೇತ ಇದ್ದಾರೆ ನೋಡಿ.
ರಾಮಂದ್ರದಲ್ಲಿ. ತಿಂಡಿ ಸ್ಟಾಲ್,
ಆಮೇಲೆ ಸರಸ್ವತಿ ದೇವಿ ಕೂಡ ಇದ್ದಾರೆ ನೋಡಿ.
ತಿಂಡಿ ಸ್ಟಾಲ್ ರಾಮಂದ್ರದಲ್ಲಿ ನಮ್ಮ ತಂದೆಯವರು ಇದ್ದಾರೆ.
ಪುಟ್ಟ ಸರಸ್ವತಿ ಕೂಡ ಇದ್ದಾರೆ. ಆರಾಮಾಗಿ ಬಂದು ತಗೊಂಡೋಗ್ಬೋದು.
ಇದು ಇದು ನಿಮ್ ತಾಯಿದು. ಇದಾ?
ಹ್ಮ್.
ಎಳ್ನೀರ್ದಿದು.
ನೋಡಿ ಗಣೇಶ, ನೋಡಿ ಅನಂತ ಪದ್ಮನಾಭ.
ಹಾ.
ನೋಡಿ, ಈ ಥರದ್ದೆಲ್ಲ ತಗೊಂಡು ಇಟ್ಕೊಂಡಾಗ ನೀವು ಅನಂತ ಪದ್ಮನಾಭನ ನೀವು ಪೂಜೆ ಮಾಡುವಾಗ ಇಟ್ಕೊಂಡು ಪೂಜೆ ಮಾಡ್ಬೋದು.
ಬೇಡ, ನಾನು ಪೇಪರ್ ಸ್ಟಫ್ ಮಾಡಿದ್ದೀನಿ, ಗಂಟು ಹಾಕಿದ್ದೀನಿ ನೋಡಿ. ಇದು ನಿಮ್ದು.
ನೋಡಿ,
ಅದು ನಾನು ಸ್ಟ್ಯಾಂಡ್ ಬೇರೆಯವರು ಕೊಡಕ್ ತರಿಸ್ತಿದ್ದು.
ಆನೆಗಳು, ಪಟ್ಟದ ಆನೆ.
ಹಾ, ನೋಡಿ, ಇದು ನಿಮ್ದು ಮೂರು.
ಹ್ಮ್.
ಆಮೇಲೆ ಇದು ಮಿಕ್ಕಿದ್ದೆಲ್ಲ
Feedback is only after the delivery, no?
ಬ್ಯಾಗ್
ಟೂ ಟ್ವೆಂಟಿ ಫೈವ್.
Madam ಬನ್ನಿ.
ರವೀನಾಂದು ಹಾಕಿದ್ದೀವಿ.
ನೋಡಿ, ಅವ್ರದ್ದು ಫೋನ್ ನಂಬರ್ ಎಲ್ಲ ಇಲ್ಲಿ ಹಾಕಿದ್ದೀನಿ, ಅಡ್ರೆಸ್ಸು ಕೂಡ ಹಾಕಿದ್ದೀನಿ.
ಆಮೇಲೆ ಸೂಪರ್ ಅವೆಂಜರ್ಸ್ದು, ಕಾಫಿದು, ಆಮೇಲೆ ಇದರಲ್ಲಿ ತಾಯಿ ಅದರಲ್ಲಿ ಇದು ಮೂರು, ಅದು ಸ್ಟಫ್ ಮಾಡಿರೋದು ನಿಮ್ಗೆ.
ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅವರು ಫೋನ್ ಮಾಡಿ ನಿಮ್ಗೆ ಏನು ಬೇಕು ಅದನ್ನು ಖಂಡಿತವಾಗ್ಲೂ ತೊಗೋಬೋದು ಸ್ನೇಹಿತರೆ.
Two fifty, four fifty.